ಚುನಾವಣೆ ವೇಳೆ ಮಂಕಾಳು ವೈದ್ಯ ಕೊಟ್ಟ ಮಾತಿನಂತೆ ಒಂದು ಕೋಮಿನ ಋಣ ತೀರಿಸುವ ಉದ್ದೇಶದಿಂದ ಭಟ್ಕಳ ನಗರಸಭೆಗೆ ಹೆಬಳೆ ಮತ್ತು ಜಾಲಿ ಗ್ರಾಮವನ್ನ ಮಾತ್ರ ಸೇರಿಸಿ ಹಿಂದೂಗಳಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಸುನಿಲ್ ನಾಯ್ಕ್ ಆರೋಪ ಮಾಡಿದ್ದಾರೆ. ಅವರು ಇಂದು ಮಣ್ಕುಳಿಯ ಬಿಜೆಪಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಂಕಾಳು ವೈದ್ಯ ವಿರುದ್ಧ ಕಿಡಿಕಾರಿದ್ರು. ಭಟ್ಕಳ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸುವುದಕ್ಕೆ ನಮ್ಮ ವಿರೋಧವಿಲ್ಲ, ಆದರೆ ಸಾಮಾಜಿಕ ನ್ಯಾಯ ಒದಗಿಸುವ ಕೆಲಸವನ್ನ ಸಚಿವರು ಮಾಡಬೇಕಿತ್ತು. 2022-23ರಲ್ಲಿ ಮಂಕಿ ಪಟ್ಟಣ ಪಂಚಾಯತ್ ಮಾಡಿದಾಗ ಭಟ್ಕಳವನ್ನ ನಗರಸಭೆ ಮಾಡುವ ಆಲೋಚನೆ ನನಗಿತ್ತು. ಮುಂಡಳ್ಳಿ, ಮುಟ್ಟಳ್ಳಿ, ಶಿರಾಲಿ, ಮಾವಿನಕುರ್ವ, ಯಲ್ವಡಿಕಾವೂರು ಒಟ್ಟು 5 ಪಂಚಾಯತ್ವನ್ನ ಭಟ್ಕಳ ನಗರಸಭೆ ವ್ಯಾಪ್ತಿಗೆ ಸೇರಿಸುವ ಉದ್ದೇಶ ನಮಗಿತ್ತು. ಆದರೆ ಈಗ ಕೇವಲ ಹೆಬಳೆ ಮತ್ತು ಜಾಲಿ ಪಟ್ಟಣ ಪಂಚಾಯಿತಿ ಮಾತ್ರ ಸೇರಿಸಿ ನಗರಸಭೆಯನ್ನಾಗಿ ಮಾಡಲು ಹೊರಟಿದ್ದೀರಿ. ಒಂದು ಕೋಮಿನ ಋಣ ತೀರಿಸಲು ಈ ರೀತಿ ಮಾಡಿದ್ದು ಸರಿಯಲ್ಲ ಎಂದು ಸುನಿಲ್ ನಾಯ್ಕ್ ಆಕ್ರೋಶ ಹೊರಹಾಕಿದರು.
ಸುಬ್ರಾಯ ದೇವಡಿಗವರು ಸವಿಸ್ತಾರವಾಗಿ ಮಾತಾಡಿದ್ರು. ನಗರಸಭೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಆದರೆ ಸಾಮಾಜಿಕ ನ್ಯಾಯ ಕೊಡುವಂತ ಕೆಲಸ ಸಚಿವರು ಮಾಡಬೇಕಾಗಿರ್ತಕ್ಕಂಥ. ಯಾಕಂದ್ರೆ 2022ರಲ್ಲಿ 23ರಲ್ಲಿ ಅನಂತಕುಮಾರ್ ಹೆಗಡೆ ಅವರ ನೇತೃತ್ವದಲ್ಲಿ ನಾನು ಶಾಸಕ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಗರಸಭೆ ಮಾಡಬೇಕು. ಯಾಕಂದ್ರೆ ಮಂಕಿ ಪಟ್ಟಣ ಪಂಚಾಯತನ್ನಾಗಿ ನಾವು ಮಾಡಬೇಕು, ಪಂಚಾಯತನ್ನ ಪಟ್ಟಣ ಪಂಚಾಯತನ್ನಾಗಿ ಮಾಡಬೇಕು. ಅದ್ರ ಜೊತೆ ಇದರ ನಂತರ ನಾವು ಕೈ ಹಾಕಿರ್ತಕ್ಕಂಥದ್ದು ನಗರಸಭೆ ಮಾಡಬೇಕು ಭಟ್ಕಳ ಅಂತಕ್ಕಂಥದ್ದು ಸ್ವಾಗತ. ಆದ್ರೆ ನಾವು ಅದಕ್ಕೆ ಮತ್ತೆ 5 ಪಂಚಾಯತನ್ನ ಸೇರಿಸುವಂತ ಕೆಲಸ ಮಾಡಿದ್ವಿ. ಒಂದು ಮಾವಿನಕುರ್ವ, ಒಂದು ಎಲ್ಲೋಡಿಕೌರ್, ಒಂದು ಶಿರಾಲಿ, ಮುಂಡೊಳ್ಳಿ ಹಾಗೂ ಮುಟ್ಟೊಳ್ಳಿ ಪಂಚಾಯತನ್ನ. ಯಾಕಂದ್ರೆ ಕನಿಷ್ಠ 50,000, 3 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದನ್ನ ನಗರ ಪಾಲಿಕೆ ಆರಾಮಾಗಿ ಮಾಡತಕ್ಕಂಥದ್ದು. ಕೇವಲ ಒಂದು ಕೋಮಿಗೆ ಸಹಕಾರ ಮಾಡಬೇಕು, ಒಂದು ಕೋಮಲನ್ನ ಏನು ಇವರು ಋಣ ತೀರಿಸುವಂತ ಕೆಲಸ ಏನು ಮಾತು ಕೊಟ್ಟಿದ್ರು, ಆ ಋಣವನ್ನ ತೀರಿಸುವಂತ ಕೆಲಸ ಮೊನ್ನೆ ಸಚಿವರು ಮಕ್ಕಳು ಇದ್ದವರು ಮಾಡಿರ್ತಕ್ಕಂಥದ್ದು. ಆದ್ರೂ ಹಿಂದೂ ಅವರು ತಿಳ್ಕೊಳ್ಬೇಕು, ಹಿಂದೂಗಳು ನಿಮಗೆ ಓಟ್ ಹಾಕುವಂತ ಕೆಲಸ ಮಾಡಿದ್ರು, ಅವ್ರಿಗೂ ಋಣ ತೀರಿಸ್ಬೋದಿತ್ತು. ಈ ಮೂಲಕ ನೀವು 5 ಪಂಚಾಯತಿನ ಏನು ಹಿಂದೂ ಸಮಾಜದವ್ರಿಗೂ ಋಣವನ್ನ ತೀರಿಸುವಂತ ಕೆಲಸ ಮಾಡ್ಬೋದಿತ್ತು. ನೀವು ಅದನ್ನ ಮಾಡುವಂತ ಕೆಲಸ ಮಾಡಿಲ್ಲ. ಯಾಕಂದ್ರೆ ನೀವೇನು ಚುನಾವಣೆ ಸಂದರ್ಭದಲ್ಲಿ ಒಂದು ಕೋಮಿಗೆ ಏನು ವಿಶ್ವಾಸ ಕೊಟ್ಟಿದ್ರಿ, ಆ ಋಣ ತೀರಿಸುವಂತ ಕೆಲಸ ಇವತ್ತು ಸಚಿವರು ಮಾಡಬೇಕು. ನಾವು ಇದನ್ನ ಖಂಡಿಸ್ತೇವೆ.
ನಿಮಗೆ ಹಿಂದೂಗಳು ಕೂಡ ಮತ ಹಾಕಿದ್ದಾರೆ, ನೀವು ಅವರ ಋಣ ಕೂಡ ತೀರಿಸಬೇಕು. ಇನ್ನು 5 ಪಂಚಾಯಿತಿ ಸೇರಿಸಿ ನಗರಸಭೆ ಮಾಡಿ ಜನರಿಗೆ ಆ ಮೂಲಕ ನ್ಯಾಯ ಒದಗಿಸಿ ಎಂದು ಸುನೀಲ್ ಒತ್ತಾಯಿಸಿದ್ರು. ಬಿಜೆಪಿ ಮಂಡಳ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಜಿಲ್ಲಾ ಕಾರ್ಯದರ್ಶಿ ಸುಬ್ರಾಯ್ ದೇವಾಡಿಗ, ನಿಗಮ ಮಂಡಳಿ ಮಾಜಿ ಅಧ್ಯಕ್ಷ ಗೋವಿಂದ್ ನಾಯ್ಕ್ ಸೇರಿದಂತೆ ಪಕ್ಷದ ಅನೇಕ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಯಾಕಂದ್ರೆ ನಾನು ಒಬ್ಬ 5 ವರ್ಷ ಶಾಸಕನಾಗಿರ್ತಕ್ಕಂಥ ನಾನು ಬಹಳಷ್ಟು ಪ್ರಯತ್ನ ಮಾಡಿದ್ದೇನೆ ಈ ನಗರಸಭೆ ಆಗ್ಲಿಕ್ಕೆ.
ಈ ನಗರಸಭೆ ಇವತ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಲಿ, ಆದ್ರೆ ಎಲ್ಲವನ್ನ ಕೂಲಂಕುಷವಾಗಿ ಎಲ್ಲವರನ್ನ ತಗೊಂಡು ಹೋಗಿ ಮಾಡ್ತಕ್ಕಂಥದ್ದು ಸೂಕ್ತ ಆಗಿತ್ತು. ಕೇವಲ ಭಟ್ಕಳ ಮುನ್ಸಿಪಾಲ್ಟಿ ಜೊತೆ ಹೆಬ್ಳೆ ಪಂಚಾಯತು ಇವತ್ತು ಅತ್ಯಂತ ಹೆಚ್ಚು ಮುಸಲ್ಮಾನರಿಂದ ಕೂಡಿರ್ತಕ್ಕಂಥ ಪಂಚಾಯತು, ಇವತ್ತು ಪಟ್ಟಣ ಪಂಚಾಯತು ತಾವು ನೋಡಿದ್ರಿ, ನಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ತನ್ಜೀಮ್ ಇದು ಏನು ಮುನ್ಸಿಪಾಲ್ಟಿ ಒಂದು ರೆಸೊಲ್ಯೂಷನ್ ಹೊರಡಿಸಿತ್ತು. ನಾನು ಶಾಸಕ ಇರ್ಬೇಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಪಟ್ಟಣ ಪಂಚಾಯತನ್ನ ಬಿಲ್ಡಿಂಗ್ ಬೇಡ ನಮ್ಗೆ, ಆ ಪಟ್ಟಣ ಪಂಚಾಯತನ್ನ ಮುನ್ಸಿಪಾಲ್ಟಿ ತಂದು ವಿಲೀನ ಮಾಡತಕ್ಕಂಥ ಮಾತನ್ನು ಸಹ ಹೇಳಿತ್ತು. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪುವಂತ ಕೆಲಸ ಮಾಡಿಲ್ಲ. ಸರ್ಕಾರದಿಂದ ಹಣ ತಂದು ಬಿಲ್ಡಿಂಗ್ ಪೂಜೆಯನ್ನ ಮಾಡಿ ಪ್ರಾರಂಭ ಮಾಡುವಂತ ಕೆಲಸ ಒಬ್ಬ ಶಾಸಕನಾಗಿ ನಾನು ಮಾಡಿದ್ದೆ. ಆದ್ರೆ ಇವತ್ತು ನೀವು ಈ ಹಿಂದೂ ಸಮಾಜಕ್ಕೆ ದ್ರೋಹ ಮಾಡುವಂತ ಕೆಲಸ ನಮ್ಮ ಸಚಿವರು ಮಕ್ಕಳು ಇದ್ದವರು ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಇದೊಂದು ದುರ್ದೈವ ಅಂತಕ್ಕಂಥ ಮಾತನ್ನ ಇದನ್ನು ನಾವು ಸಂಪೂರ್ಣವಾಗಿ ಖಂಡನೆ ಮಾಡುವಂತ ಕೆಲಸ ಮಾಡ್ತೇವೆ. ನಾವು ಮುಂದೆ ಬರುವಂತ ದಿವಸದಲ್ಲಿ ಇದು ಹೋರಾಟ ಮಾಡುವಂತ ಕೆಲಸ. ನಮ್ಮ ಹೋರಾಟ ಇಷ್ಟೇ, ಮತ್ತು 5 ಪಂಚಾಯತನ್ನ ತಗೊಳ್ಳೋಕೆ ಅವಕಾಶಗಳಿದೆ, ಮತ್ತು 5 ಪಂಚಾಯತನ್ನ ತಗೊಳ್ಳುವಂತ ಅವಕಾಶಗಳಿದೆ. ಆ 5 ಪಂಚಾಯತನ್ನ ನೀವು ಸೇರಿಸುವಂತ ಕೆಲಸ ಮಾಡಬೇಕು, ನೀವು ಆ ಪಂಚಾಯತಿ ನ್ಯಾಯ ಕೊಡುವಂತ ಕೆಲಸ ಮಾನ್ಯ ಸಚಿವರು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.